ತನ್ನ ಕಣ್ಣೋಟದಿಂದಲೇ ಸಿಕ್ಕಾಪಟ್ಟೆ ಒಂದು ಫ್ಯಾನ್ ಬೇಸ್ ಅನ್ನೇ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ರು.
ಕಣ್ಣಲ್ಲೇ ಗುಂಡಿಕ್ಕಿ ಕೊಲ್ಲೋ ಹುಡುಗಿ.
ರುದ್ರಾಕ್ಷಿಯನ್ನ ಮಾರ್ತಾ ಇದ್ದಂತಹ ಮೊನಾಲಿಸಾ.
ಸೈ ಸೈ ಮೊನಾಲಿಸಾ, ನೀ ಬ್ರಹ್ಮನ ಮಾಸ್ಟರ್ ಪೀಸ.
ಆದ್ರೆ ಮೊನಾಲಿಸಾಗೆ ಈಗ ಫಿಲ್ಮ್ ಹೀರೋಯಿನ್ ಆಗೋ ಅವಕಾಶ ಸಿಕ್ಕಿದೆ. ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಪ್ರಯಾಗ್ರಾಜ್ನ ಮಹಾಕುಂಭ ಮೇಳದಲ್ಲಿ ರುದ್ರಾಕ್ಷಿಯನ್ನ ಮಾರ್ತಾ ಇದ್ದಂತ ಯುವತಿ ತನ್ನ ಕಣ್ಣೋಟದಿಂದನೇ ಸಿಕ್ಕಾಪಟ್ಟೆ ಒಂದು ಫ್ಯಾನ್ ಬೇಸ್ ಅನ್ನೇ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ರು. ಯಾರು ಅಂತ ನಿಮ್ ತಲೆಯಲ್ಲಿ ಬರ್ತಾ ಇದೆಯಲ್ವಾ, ಅದುವೇ ರುದ್ರಾಕ್ಷಿಯನ್ನ ಮಾರ್ತಾ ಇದ್ದಂತಹ ಮೊನಾಲಿಸಾ. ಸದ್ಯ ಮೊನಾಲಿಸಾ ಸಿಕ್ಕಾಪಟ್ಟೆ ವೈರಲ್ ಆಗಿಬಿಟ್ಟಿದ್ದಾರೆ. ಯಾಕಂದ್ರೆ ಅವರ ನಗು, ಆ ಕಣ್ಣು ಮೂಲಕವಾಗಿನೇ ಒಂದು ಸಪರೇಟ್ ಆಗಿ ಫ್ಯಾನ್ ಬೇಸ್ ಬೇರೆ ಈಗ ಕ್ರಿಯೇಟ್ ಆಗ್ಬಿಟ್ಟಿದೆ. ಆದ್ರೆ ಮೊನಾಲಿಸಾಗೆ ಈಗ ಫಿಲ್ಮ್ ಹೀರೋಯಿನ್ ಆಗೋ ಅವಕಾಶ ಸಿಕ್ಕಿದೆ. ಅಯ್ಯೋ, ಯಾವ ಫಿಲ್ಮ್ ಅಂತೀರಾ? ಯಾಕಂದ್ರೆ ಬಾಲಿವುಡ್ನ ಖ್ಯಾತ ಸ್ಟಾರ್ ಡೈರೆಕ್ಟರ್ ಕೂಡ ಈಗ ಮೊನಾಲಿಸಾವನ್ನ ಮೀಟ್ ಮಾಡಿ ಜೊತೆಯಲ್ಲಿ ಸಿನಿಮಾದ ಪೋಸ್ಟರ್ ಕೂಡ ಬಿಡುಗಡೆ ಆಗಿದೆ. ಹಾಗಾದ್ರೆ ಯಾವ ಫಿಲ್ಮ್ ಅಂತೀರಾ? ಈ ಬಗ್ಗೆ ಒಂದು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಆಯಾದ ಮನದ ಭಾರ ತಗಧಾಂಗ ಎಲ್ಲ ದ್ವಾರ.
ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರೋ ಮಹಾಕುಂಭ ಮೇಳದ ಮೊದಲ ದಿನದಿಂದಲೇ ಸುದ್ದಿ ಮಾಡ್ತಿರೋ ಯುವತಿ ಮೊನಾಲಿಸಾ. ಮೊನಾಲಿಸಾ ಅವರ ಸೌಂದರ್ಯವನ್ನ ನೋಡಿ ಜನರು ಹುಚ್ಚರಾದ್ರು. ಫೋಟೋ ಮತ್ತು ವಿಡಿಯೋಗಾಗಿ ಸರತಿ ಸಾಲ್ನಲ್ಲಿ ನಿಲ್ತಾ ಇದ್ರು. ಹೀಗೆ ಮೊನಾಲಿಸಾ ತಮ್ಮ ಕಣ್ಣೋಟದ ಮೂಲಕವಾಗಿನೇ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದ್ದಂತೆ ಸಿನಿಮಾದಲ್ಲೂ ಕಾಣಿಸ್ಕೊಳ್ತಾರೆ ಅನ್ನೋ ಟಾಕ್ ಇತ್ತು. ಆದ್ರೆ ನಟಿಯಾಗಿ ಸಿನಿಮಾ ಇಂಡಸ್ಟ್ರಿಗೆ ಮೊನಾಲಿಸಾ ಈಗ ಎಂಟ್ರಿ ಆಗ್ತಿದ್ದಾರೆ. ಖ್ಯಾತ ನಿರ್ದೇಶಕರೊಬ್ಬರು ಈ ಕುರಿತಾಗಿ ಸೋಷಿಯಲ್ ಮೀಡಿಯಾದಲ್ಲಿ ತಿಳಿಸಿದ್ದಾರೆ.
नमस्कार दोस्तों, मैं फिल्म डायरेक्टर सनोज मिश्रा। मेरे साथ आज प्रयागराज की सनसनी बनी हुई मोनालिसा है। और आप लोगों से जैसे मैंने कहा था कि मेरी अगली film the diary of Manipur में मैं इनको कास्ट कर रहा हूं, तो मैं इनसे मिलने के लिए प्रयागराज भी गया था और आज इनके गांव आया हुआ हूं महेश्वर। और आज इनके फैमिली के साथ, इनके पिताजी के साथ और पूरे परिवार के साथ बैठकर हमारी बातचीत हुई, सारे मुद्दों पर बातचीत हुई। और सच कहूं तो बहुत इनोसेंट लोग हैं, मतलब मेरी सोच से भी परे लोग हैं, इतने इनोसेंट हैं। और आज से मतलब जो मैंने बीड़ा उठाया था तो मुझे लग रहा है कि और जिम्मेदारी मेरी बहुत ज्यादा बढ़ गई है आज से, क्योंकि मैंने वो जिम्मेदारी ली है कि
ನಿರ್ದೇಶಕ ಸನೋಜ್ ಮಿಶ್ರಾ ಸಿನಿಮಾ ಮಾಡ್ತಿದ್ದಾರೆ. ಸನೋಜ್ ಮಿಶ್ರಾ ಅವರು ತಮ್ಮ the diary of Manipur ಚಿತ್ರಕ್ಕೆ ಮೊನಾಲಿಸಾ ಅವರನ್ನ ಆಯ್ಕೆ ಮಾಡಿದ್ದಾರೆ. ಮಾಹಿತಿಗಳ ಪ್ರಕಾರ ಈ ಚಿತ್ರದಲ್ಲಿ ರಾಜ್ಕುಮಾರ್ ರಾವ್ ಅವರ ಹಿರಿಯ ಸಹೋದರ ಅಮಿತ್ ರಾವ್ ಕೂಡ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಇದು ಅಮಿತ್ ರಾವ್ ಅವರ ಚೊಚ್ಚಲ ಚಿತ್ರವೂ ಆಗಲಿದೆ. ಸದ್ಯದಲ್ಲೇ ಚಿತ್ರದ ಶೂಟಿಂಗ್ ಆರಂಭ ಆಗುತ್ತೆ. ಸನೋಜ್ ಮಿಶ್ರಾ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋವನ್ನ ಹಂಚಿಕೊಳ್ಳುವ ಮೂಲಕ ಮಾಹಿತಿಯನ್ನ ನೀಡಿದ್ದಾರೆ.
मैं इस फिल्म में इसको बहुत अच्छे से प्रेजेंट भी करूंगा और इसका भविष्य भी फिल्म में मुझे बनाना है।
तो monalisa आज इसके लिए तैयार भी है और पूरी तरह से मेहनत करने के लिए तैयार है ना?
आपका बहुत बहुत धन्यवाद सर, आप मुझे ढूंढने के लिए प्रयागराज भी गए थे, मैंने देखा।
हाँ, <laughs> जी,
अ, नाम बहुत अच्छा लग रहा है।
कैसा लग रहा है? तो मेहनत करोगे ना फिल्म के लिए?
जरूर मेहनत करूंगी, मेहनत करूंगी जब भी तो आगे बढ़ूंगी ना।
है ना, बढ़ने का मन है, आगे बढ़ेंगे ना, करोगे, जज्बा चाहिए, है ना।
हाँ।
और वो मेरे ख्याल से आ, बच्ची है भी और इसको तैयार करना है हम लोग की सबकी जिम्मेदारी।
मैम।
Thank you.
ವಿಡಿಯೋದಲ್ಲಿ ಸನೋಜ್ ಮೊನಾಲಿಸಾ ಜೊತೆ ನಿಂತಿರೋದನ್ನ ಕಾಣಬಹುದು. ಸನೋಜ್ ಮಿಶ್ರಾ ಅವರು, ನಾನು ಅವರನ್ನ ಭೇಟಿಯಾಗಲು ಹಳ್ಳಿಗೆ ಬಂದಿದ್ದೇನೆ. ನಾನು ಮೊನಾಲಿಸರನ್ನ ಹುಡುಕೊಂಡು ಪ್ರಯಾಗ್ರಾಜ್ಗೂ ಕೂಡ ಹೋಗಿದ್ದೆ, ಆದ್ರೆ ಅಲ್ಲಿ ಅವರು ಕಂಡು ಬಂದಿಲ್ಲ. ಇದಾದ ನಂತರ ನಾನು ಅವರ ಮನೆಗೆ ಬರಬೇಕಾಯ್ತು. ಇವರು ತುಂಬಾ ಮುಗ್ಧ ಜನರು. ಅವರ ವೃತ್ತಿ ಜೀವನದ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿದ್ದೇನೆ. ಇನ್ನು ಮೊನಾಲಿಸಾ ಅವರನ್ನ ಈ ಚಿತ್ರದಲ್ಲಿ ನಟಿಸಿದ ನಂತರ ಅವರಿಗೆ ಮುಂಬೈನಲ್ಲಿ ನಟನಾ ತರಬೇತಿಯನ್ನ ನೀಡಲಾಗುವುದು ಅಂತ ಹೇಳಿದ್ದಾರೆ. ಸನೋಜ್ ಮಿಶ್ರಾ ಬಾಲಿವುಡ್ ನಿರ್ದೇಶಕರಾಗಿದ್ದು ಇದುವರೆಗೆ ಐದು ಚಿತ್ರಗಳನ್ನ ಮಾಡಿದ್ದಾರೆ. ಸನೋಜ್ ಮಿಶ್ರಾ ಅವರ ಕೊನೆಯ ಚಿತ್ರವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಫಲಂಗಿ ನವಾಬ್ ಎಂಬ ಹೆಸರಿನಲ್ಲಿ ಬಿಡುಗಡೆಯಾಯಿತು. ಇದಕ್ಕೂ ಮುನ್ನ ಅವರು ರಾಮ್ ಕಿ ಜನ್ಮಭೂಮಿ, ತರಾನಾ, ಗಾಂಧಿಗಿರಿ ಮತ್ತು ಮಹಿದ್ಪುರ ಚಿತ್ರಗಳನ್ನ ನಿರ್ದೇಶಿಸಿದ್ದಾರೆ. ಈಗ ಸನೋಜ್ ಮಿಶ್ರಾ ಮೊನಾಲಿಸಾ ಅವರೊಂದಿಗೆ ದಿ ಡೈರಿ ಆಫ್ ಮಣಿಪುರ್ ಚಿತ್ರದಲ್ಲಿ ಕೆಲಸ ಮಾಡಿದ್ದಾರೆ. ವೈರಲ್ ಗರ್ಲ್ ಮೊನಾಲಿಸಾ ಅವರು ಪ್ರಯಾಗ್ರಾಜ್ನ ಮಹಾಕುಂಭ ಮೇಳದಲ್ಲಿ ರುದ್ರಾಕ್ಷಿ ಮತ್ತು ಮಾಲೆಗಳನ್ನ ಮಾರ್ತಾ ಇದ್ರು. ಈ ವೇಳೆ ಯಾರೋ ಅವರ ಚಿತ್ರಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾರೆ. ಇದಾದ ನಂತರ ಮೊನಾಲಿಸಾ ಅವರ ಸೌಂದರ್ಯವನ್ನ ನೋಡಿ ಜನ ಫಿದಾ ಆಗಿದ್ರು. ಇನ್ನು ಅವರ ಕಣ್ಣುಗಳನ್ನ ಹೊಗಳಲು ಪ್ರಾರಂಭಿಸಿದ್ರು. ಸೋಷಿಯಲ್ ಮೀಡಿಯಾ ಮೂಲಕ ಪ್ರಸಿದ್ಧಿಯಾದ ಈಕೆ ಈಗ ನಿರ್ದೇಶಕ ಸನೋಜ್ ಮಿಶ್ರಾ ಅವರೊಂದಿಗೆ ಚಿತ್ರಕ್ಕೆ ಸಹಿಯನ್ನ ಹಾಕಿದ್ದಾರೆ. ಈ ಮೂಲಕ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಡ್ತಿದ್ದಾರೆ ವೈರಲ್ ಗರ್ಲ್ ಮೊನಾಲಿಸಾ. ಸದ್ಯ ಚಿತ್ರದ ಪೋಸ್ಟರ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಹಲ್ಚಲ್ಲನ್ನ ಎಬ್ಬಿಸಿದೆ.
ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ.
ನೋಡಿದ್ರಲ್ಲ ವೀಕ್ಷಕರೇ, ಸಿಂಪಲ್ ಹುಡುಗಿ ಈಗ ಸಿನಿಮಾ ಹೀರೋಯಿನ್ ಆಗೋಕೆ ರೆಡಿ ಆಗಿದ್ದಾರೆ. ಒಟ್ಟಲ್ಲಿ ಸಿನಿಮಾ ಯಾವ ರೀತಿಯಾಗಿ ಮೂಡ್ ಬರುತ್ತೆ ಕಾದು ನೋಡಬೇಕು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.